ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದುಬಿಡಿ. ಓಕೆ, ಏನಪ್ಪ ಅಂದರೆ ಇವತ್ತಿನ ವಿಷಯ, ನಾನು ಹಿಂದೆ ಕೂಡ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಯೂನಿವರ್ಸಿಂದ ನಾವು ಹೇಗೆ ನಮ್ಮ ಇಚ್ಛೆ ಬೇಡಿಕೆಗಳನ್ನ ನಾವು ಪೂರೈಸ್ಕೋಬಹುದು ಅಂಥೇಳಿ. ಸೊ ಆ ವಿಡಿಯೋ ನೋಡಿ ಒಂದಿಷ್ಟು ಜನ ಟ್ರೈ ಮಾಡ್ಯಾರಂತ, ಅವರಿಗೆಲ್ಲ ನಿಜವಾಗ್ಲೂ ಅವ್ರು ಕೇಳ್ಕೊಂಡಿದ್ದೆಲ್ಲವೂ ವರ್ಕ್ ಆಗಿದೆ. ಸೊ ಅವರೆಲ್ಲರೂ ಖುಷಿಯಿಂದ ನನಗೆ ರಿಪ್ಲೈ ಮಾಡಿದರು, ಅಕ್ಕ ನೀವು ಈ ರೀತಿ ಹೇಳಿದ್ರಿಂದ ನಮ್ಮ ತುಂಬ ಜನಕ್ಕೆ ತುಂಬ ಬೇಗನೆ ನಮಗೆ ಟ್ರೂ ಆಯಿತು, ನಾವು ಕೇಳ್ಕೊಂಡಿರೋ ಇಚ್ಛೆಗಳು ಈಡೇರ್ಯಾವ ಅಂಥೇಳಿ. ಸೊ ಮತ್ತು ಒಂದಿಷ್ಟು ಜನ ಕೇಳಿದರು, ಅಕ್ಕ ನಮಗೂ ಒಂದಿಷ್ಟು ಇನ್ನಷ್ಟು ಮಾಹಿತಿ ಬೇಕಾಗೈತಿ, ಸ್ವಲ್ಪ ಚೆನ್ನಾಗಿ ಅರ್ಥ ಆಗೋ ರೀತಿ ಹೇಳಿ ಅಂತ, ಸುಲಭವಾಗಿ ಯಾವುದಾದ್ರೂ ಇದ್ದರೆ ಮಾಹಿತಿ ಕೊಡಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಸುಲಭವಾಗಿ ಮೈಂಡಲ್ಲೇ ಅರ್ಥ ಮಾಡಿಕೊಂಡು ಸುಲಭವಾಗಿ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೇನಂತ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೇ ಒಂದು ಕಮೆಂಟ್ ಮಾಡಿ. ಓಕೆ, ಏನಪ್ಪ ಅಂದರೆ ಯೂನಿವರ್ಸ್ ಅನ್ನೋದು ನೀವು ಈ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಯೂನಿವರ್ಸ್ ಅಂದು ಭೂಮಿಯ ಮೇಲಿರುವ ಒಂದು ಅದ್ಭುತವಾದ ಶಕ್ತಿ. ಯೂನಿವರ್ಸ್ಗಳಿಂದಲೇ ಇಡೀ ನಮ್ಮ ಈ ಭೂಮಿಯಲ್ಲಿ ಎಲ್ಲ ಹಲವಾರು ಎನರ್ಜಿಗಳು ಏನಂದರೆ ಆಗ್ತಾಯಿವೆ. ಸೊ ಹಾಗಾಗಿ ಭೂಮಿಯಲ್ಲಿರುವಂಥ ಎನರ್ಜಿಗಳು ಮನುಷ್ಯನ ಬಾಡಿಯಲ್ಲಿ ಕೂಡ ಒಂದಿಷ್ಟು ಎನರ್ಜಿಗಳು ಕೆಲಸ ಮಾಡುತ್ತವೆ. ಅದು ಹೇಗೆಪ್ಪ ಅಂದರೆ, ಇವಾಗ ಭೂಮಿ ಮೇಲಿರುವುದು ಗಾಳಿ, ನೀರು, ಬೆಳಕು, ಈ ರೀತಿ ಹಲವಾರು ಎನರ್ಜಿಗಳಿವೆ. ಅದರಲ್ಲಿ ನೀರಿಗೆ ಮತ್ತು ಬೆಳಕಿಗೆ ತುಂಬಾ ಎನರ್ಜಿ ಇದೆ. ಅದರಿಂದ ಹಲವಾರು ನಾವು ಏನಪ್ಪ ಅಂದರೆ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋಬೋದು. ನಾನು ಜಾಸ್ತಿ ಯೂಸ್ ಮಾಡೋ ಒಂದು ಮ್ಯಾನಿಫೆಸ್ಟೇಷನ್ ಯಾವುದಪ್ಪ ಅಂದರೆ ಬೆಳಕು ಮತ್ತು ಗಾಳಿಯ ಒಂದು ಎನರ್ಜಿನ ಜಾಸ್ತಿ ಯೂಸ್ ಮಾಡ್ಕೋತೀನಿ. ಆಮೇಲೆ ವಾಟರ್ ಮ್ಯಾನಿಫೆಸ್ಟೇಷನ್, ವಾಟರ್ ಯೂಸ್ ಮಾಡ್ಕೊಂಡು ಬೇರೆ ರೀತಿಯ ಒಂದು ಎನರ್ಜಿನ ಬಳಸ್ಕೋತೀನಿ. ಸೊ ಇದರಿಂದ ತುಂಬಾ ಉಪಯೋಗ ಆಗಿದೆ. ಸೊ ಹಾಗಾಗಿ ಮೊದಲು ನಾವು ಏನಪ್ಪ ಅಂದರೆ ನಿಮಗೆ ನಂಬಿಕೆ ಬರಬೇಕಾದ್ರೆ ಏನು ಮಾಡಬೇಕು? ಮೊದಲು ನಮಗೆ ನಂಬೋಕೆ ಆಗ್ತಿಲ್ಲ, ಯಾವ ರೀತಿ ವರ್ಕ್ ಆಗುತ್ತೆ ಅಂಥೇಳಿ ಒಂದಿಷ್ಟು ಜನಗಳ ಪ್ರಶ್ನೆಯಾಗಿತ್ತು. ಸೊ ಯಾವ ರೀತಿ ಮೊದಲು ನಾವು ನಂಬಿಕೆ ಬರಬೇಕಂದ್ರೆ ನೀವು ಸಣ್ಣ ಸಣ್ಣದಾಗಿ ಟೆಸ್ಟ್ಗಳನ್ನ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು ಅಂದರೆ, ಮೊದಲನೇದಾಗಿ ನೀವು ಚಿಟ್ಟೆ ನೋಡ್ತೀರಲ್ವಾ, ಚಿಟ್ಟೆನ. ಸೊ ಹಾಗಾಗಿ ನೀವು ಒಂದು ಕೋರಿಕೆ ಇಡಿ ಸಿಂಪಲ್ಲಾಗಿ. ಇವತ್ತಿನ ದಿನ ನಿಮ್ಮ ಫ್ರೆಂಡ್ ಯಾರೋ ಮೀಟ್ ಮಾಡಬೇಕಾಗಿರುತ್ತೆ, ಅಥವಾ ಇಲ್ಲ ಅಂದರೆ ಯಾರೋ ನಿಮಗೆ ಮೀಟ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅಂದರೆ ನಿಮ್ಗೇನೋ ಒಂದು ವಸ್ತು ಸಿಗಬೇಕಾಗಿದೆ, ತೊಗೊಳಕ್ಕೆ ಹೋಗಬೇಕಾಗಿದೆ, ಈ ರೀತಿ ಇರುತ್ತೆ. ಸೊ ಆವಾಗ ಇವತ್ತಿನ ದಿನ ನಾನು ಈ ರೀತಿ ಕೆಲಸನ ಮಾಡ್ತೀನಿ ಅನ್ನೋದಾದರೆ ನನಗೆ ವೈಟ್ ಕಲರ್ ಚಿಟ್ಟೆ ಕಾಣಿಸ್ಕೊಳ್ಳಿ, ಇಲ್ಲ ಅಂದರೆ ನನಗೆ ಬ್ಲ್ಯಾಕ್ ಕಲರ್ ಚಿಟ್ಟೆ ಕಾಣಿಸ್ಕೊಳ್ಳಿ, ಸೊ ಇಲ್ಲ ಅಂದರೆ ರೆಡ್ ಕಲರ್ ಕಾಣಿಸ್ಕೊಳ್ಳಿ, ಈ ರೀತಿ ಕೇಳ್ಕೊಳ್ಳಿ. ನೀವು ಕೇಳ್ಕೊಂಡು ಬೆಳಗ್ಗೆ ಕೇಳ್ಕೊಂಡ್ರೆ ಸಂಜೆ ಅಷ್ಟರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಕಲರು ಚಿಟ್ಟೆ ಕಾಣಿಸ್ಕೊಳ್ಳುತ್ತೆ. ಅದು ಜೀವಂತ ಚಿಟ್ಟೆ ಆಗಿರ್ಬೋದು, ಇಲ್ಲ ಅಂದರೆ ವ್ಯಾಲ್ ಪೇಪರು, ಇಲ್ಲ ಅಂದರೆ ಒಂದು ಫೋಟೋನು ಎಲ್ಲಾದರೂ ಮಿಸ್ ಆಗಿ ಅಥವಾ ನೋಡೇ ನೋಡ್ತೀರ. ಇದು 100%. ಇದನ್ನು ನೀವು ಕೇಳಬೇಕಾದ್ರೆ ಹೊರಗಡೆ ನಿಂತು ಪ್ರಕೃತಿಯಲ್ಲಿ, ಅಂದರೆ ಹೊರಗಡೆ ನಿಂತು ಗಾರ್ಡನ್ನು ಅಥವಾ ಎಲ್ಲಾದರೂ ನಿಂತ್ಕೊಂಡು ಸೊ ಸೂರ್ಯನ ಕಡೆ ಮುಖ ಮಾಡಿ ನೀವು ಕೇಳಬೇಕಾಗತ್ತೆ. ಸೊ ಇವತ್ತು ನಾನು ಈ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಸೊ ನನ್ನ ಕೆಲಸ ಇವತ್ತಿನ ಕೆಲಸ ಸಕ್ಸಸ್ ಆಗುತ್ತೆ ಅನ್ನೋದಾದರೆ ನನಗೆ ಇವತ್ತು ರೆಡ್ ಕಲರ್ ಚಿಟ್ಟೆ ಕಾಣಿಸ್ಕೊಳ್ಳಿ. ಸೊ ನಾನು ನಿಮ್ಮ ನಂಬಬೇಕಾಗಿದೆ. ನಾನು ನಿಮ್ಮ ನಂಬಬೇಕಂದ್ರೆ ನಾನು ಕೇಳಿರೋ ಹಾಗೆ ರೆಡ್ ಕಲರ್ ಚಿಟ್ಟೆ ನನಗೆ ಕಾಣಿಸ್ಬೇಕು. ಈ ರೀತಿ ಕೇಳ್ಕೊಳ್ಳಿ. ಗ್ಯಾರಂಟಿ 100% ನಿಮಗೆ ಆ ಚಿಟ್ಟೆ ಕಾಣಿಸುತ್ತೆ. ಸೊ ನೀವು ಗ್ಯಾರಂಟಿ ಮನಸಾರೆ ಕೇಳಿದ್ದೇ ಆಗಿದ್ದರೆ ಖಂಡಿತ ನಿಮಗೆ ಒಂದು ಕೆಲವೇ ಗಂಟೆಗಳಲ್ಲಿ ನಿಮಗೆ ಗೋಚರಿಸುತ್ತೆ. ಸೊ ವಾಟರ್ ಮ್ಯಾನಿಫೆಸ್ಟೇಷನ್ ತುಂಬಾ ಸಹಾಯಕ ಆಗುತ್ತೆ. ಅದು ಹೆಲ್ತ್ಗೆ ಇಶ್ಯೂ ಆಗಿ ಹೆಲ್ತ್ಗೋಸ್ಕರ ನೀವು ವಾಟರ್ ಮ್ಯಾನಿಫೆಸ್ಟೇಷನ್ನ ಮಾಡಬೇಕಾಗತ್ತೆ. ನಿಮಗೆ ಏನಾದರೂ ದೊಡ್ಡದಾಗಿ ಸಕ್ಸಸ್ ಬೇಕಾಗಿದ್ದರೆ ಬೆಳಕಿನ ಒಂದು ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಸೊ ಸಣ್ಣ ಅಂದರೆ ಸೂರ್ಯನಿಂದ ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಮುಂದಿನ ವಿಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಮತ್ತು ನಾವು ರೈಟಿಂಗ್ ಮಾಡಿ ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಅದನ್ನು ಈಗಾಗಲೇ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಒಂದು ಸಾರಿ ಚೆಕ್ ಮಾಡಿ, ಏನು ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ. Thank you.